మాట్లాడడానికి
ಸುದ್ದಿಗೋಷ್ಠి చేసేదంటే మళ్ళీ మనం మాట్లాడుకున్నాము, ಸುದ್ದಿಗೋಷ್ಠಿ చేస్తాము, కరపత్ర ಬಿಡುಗಡೆ చేస్తాము. డేట్ ఎంత ఫిక్స్ అయింది కదా మొన్న మాట్లాడదాం.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ
ಪ್ರೆಸ್ ಮೀಟ್.
ಮಾಧ್ಯಮ ಮಿತ್ರರನ್ನು
ಹ್ಮ್.
ಈ ಸುದ್ದಿಗೋಷ್ಠಿ ಕರೆಯಲು ಮುಖ್ಯ ಉದ್ದೇಶ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ನಾಯಕರಾದಂಥ ಕೋಲಾರ ಜನಪ್ರಿಯ ಶಾಸಕರಾದಂಥ ನಮ್ಮ ಕೊತ್ತೂರು ಮಂಜಣ್ಣನವರ ಸಹಕಾರದೊಂದಿಗೆ ಮತ್ತು ನಮ್ಮ ತಾಲೂಕಿನ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರ ಮತ್ತು ಕಾರ್ಯಕರ್ತರ ಸಹಕಾರದೊಂದಿಗೆ ಉದ್ಯೋಗ ಮೇಳವನ್ನು ಆಯೋಜನೆ ಮಾಡಲು ನಾವು ಈ ದಿನ ಸುದ್ದಿಗೋಷ್ಠಿಯನ್ನು ಕರೆದಿದ್ದೇವೆ. ಮೊಟ್ಟ ಮೊದಲನೇದಾಗಿ ಗ್ಯಾರಂಟಿ ಸಮಿತಿಯ ಅನುಷ್ಠಾನ ಸಮಿತಿಯ ನಮ್ಮ ಕೊತ್ತೂರು ಮಂಜಣ್ಣವರ ಸಹಕಾರದೊಂದಿಗೆ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಸಹಕಾರದೊಂದಿಗೆ ಉಮಾಶಂಕರಣ್ಣನವರನ್ನ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಿದ್ದೇವೆ. ಮತ್ತು ಹದಿನಾಲ್ಕು ಜನ ಅಲ್ಲ, ಹದಿನಾಲ್ಕು ಜನ ಸದಸ್ಯರುಗಳನ್ನು ಸಹ ಘೋಷಣೆ ಮಾಡಿದ್ದಾರೆ ಮತ್ತು ಸರ್ಕಾರದಿಂದ ಆದೇಶವನ್ನು ಸಹ ನೀಡಿದ್ದಾರೆ. ನಾವು ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಫೂಲ್ಚಂದ್ ಕಲ್ಯಾಣ ಮಂಟಪದಲ್ಲಿ ನಮ್ಮ ಮಲ್ನಾಯಕನಲ್ಲಿ ಹೋಗುವ ರಸ್ತೆಯಲ್ಲಿ Mulbagal ಟೌನಲ್ಲೇ ಉದ್ಯೋಗ ಮೇಳವನ್ನು ಮಾಡಲು ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ತೀರ್ಮಾನ ಮಾಡಿದ್ದೀವಿ.
ನಾವು ಉತ್ತಮ ಸಮಾಜ ನಿರ್ಮಾಣ ಮಾಡೋಕ್ಕೆ ಯುವಕ ಯುವತಿಯರಿಗೆ ಜೀವನಕ್ಕೆ ಉದ್- ಉದ್ಯೋಗ ಮಾಡಲು ಒಂದು ಅವಕಾಶ ಮಾಡಿಕೊಡೋಕ್ಕಾಗಿ ಮಾಹಿತಿ ಮತ್ತು ಮಹಿಳೆಯರ ಸಬಲ ಸಬಲೀಕರಣಕ್ಕಾಗಿ ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಮುಂದಿನ ದಿನಗಳಲ್ಲಿ ಸುಮಾರು ಆಯೋಜನೆಗಳನ್ನು ಮಾಡ್ಕೊ ಮಾಡಬೇಕಂತ ನಾವು ಒಂದು ಯೋಜನೆಯನ್ನು ಇಟ್ಕೊಂಡಿದ್ದೀವಿ. ಆ ಯೋಜನೆಯಲ್ಲಿ ಈ ಉದ್ಯೋಗ ಮೇಳ ಕೂಡ ಒಂದು ಯೋಜನೆ ನಾವು ನಾವು ಹಲವಾರು ಯೋಜನೆಗಳನ್ನು ಇಟ್ಕೊಂಡಿದ್ದೀವಿ. ನಮ್ಮ ಉದ್ದೇಶ ನಾವು ನಮ್ಮ ಮುಳಬಾಗಿಲಿನಲ್ಲಿ ಈಗ ನಿಮಗೆಲ್ಲ ಗೊತ್ತಿದೆ, ನಮ್ಮ Mulbagal ಆಂಧ್ರ ಗಡಿಗೆ ಹೊಂದ್ಕೊಂಡಿದೆ. ಅಲ್ಲಿ ಹಳ್ಳಿಗಳಲ್ಲಿ ತುಂಬ ಬಡವರಿದ್ದಾರೆ, ಬಡತನ ರೇಖೆಗಿಂತ ಕೆಳಗಡೆ ಇರೋರು ತುಂಬ ಸುಮಾರು ಇದ್ದಾರೆ. ಉದ್ಯೋಗ ಬೇಕಾದರೆ ಬೆಂಗಳೂರಿಗೆ ಹೋಗ್ತಾರೆ. ಬೆಂಗಳೂರಲ್ಲಿ ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಸ್ಯಾಲ್ರಿ ಕೊಡ್ತಾರೆ. ಅಲ್ಲಿ ಪಿ ಜಿಗಳಲ್ಲಿ ಇರ್ತಾರೆ, ಇಲ್ಲ ಫ್ರೆಂಡ್ಸ್ ಹಾಸ್ಟೆಲ್ಗಳಲ್ಲೋ ಇಲ್ಲ ಫ್ರೆಂಡ್ಸ್ ರೂಮ್ಗಳಲ್ಲೋ ಎಲ್ಲ ಒಂದು ಕಡೆ ಇರ್ತಾರೆ. ಅಲ್ಲಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರಕ್ಕೆ ಹೋದರೆ ಪೆಟ್ರೋಲ್ ಡೀಸೆಲ್ ದುಡ್ಡು ಒಂದು ಮೂರು ಸಾವಿರ ನಾಲ್ಕು ಸಾವಿರ ಖರ್ಚಾಗುತ್ತೆ. ಅವರು ಪಿ ಜಿಗಳಲ್ಲಿ ಇರೋದು ಒಂದು ಐದು ಸಾವಿರ ಆರು ಸಾವಿರ ಖರ್ಚಾಗುತ್ತೆ. ಇನ್ನು ಒಂದು ಐದು ಸಾವಿರ ಆರು ಸಾವಿರ ರೂಪಾಯಿಗೆ ತಿಂಗಳೆಲ್ಲ ದುಡಿಬೇಕು. ಆ ತಿಂಗಳೆಲ್ಲ ದುಡಿಲಿಲ್ಲ ಅಂತಂದ್ರೆ ಪಾಪ ಜೀವನ ನಡೆಯಲ್ಲ. ಅದಕ್ಕೋಸ್ಕರ ನಮ್ಮ ಮಂಜಣ್ಣನವರನ್ನು ಕೇಳಿದೆ ನಾನು, ನಮ್ಮ ಗಡಿಭಾಗದಲ್ಲಿ ತುಂಬ ಬಡವರಿದ್ದಾರೆ, ನೀವು ಕೋಲಾರದಲ್ಲಿ ಶಾಸಕರಿದ್ದೀರಾ, ನಿಮ್ಮ ಸುತ್ತಮುತ್ತಲಿರುವ ಕಂಪ್ನಿಗಳನ್ನು ಸ್ವಲ್ಪ ಮಾತಾಡಿಬಿಟ್ಟು ನಮಗೆ ಸಪೋರ್ಟ್ ಮಾಡಿ ನಮಗೆ ಮುಳಬಾಗಿಲ ಜನಕ್ಕೆ ಉದ್ಯೋಗ ಕೊಡಿಸಲು ಒಂದು ನಮಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದಾಗ, Mulbagal ನನ್ನ ಎರಡು ಕಣ್ಣುಗಳಾದರೆ Mulbagal, Kolar ನನ್ನ ಎರಡು ಕಣ್ಣುಗಳಾದರೆ Mulbagal ನನ್ನ ಹೃದಯ. ಮುಳಬಾಗಿಲಿಗೆ ನಾನು ಏನು ಬೇಕಾದರೂ ಮಾಡ ಮಾಡ್ತೀನಿ, ಅದು ಏನು ಮಾಡಬೇಕು ಅಂತ ಹೇಳಿ ಅಂತ ನನಗೆ ಒಂದು ಅವರು ಕೇಳಿದ್ರು. ನಾನು ನಿಮ್ಮ ಸುತ್ತಮ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಇರುವಂಥ ನಿಮ್ಮ ವಿಧಾನಸಭಾ ಕ್ಷೇತ್ರದ ಇತಿಮಿತಿಯಲ್ಲಿರುವಂಥ ನಿಮ್ಮ ಮಾತು ಕೇಳುವಂಥ ಕಂಪ್ನಿಗಳು ಸುಮಾರು ಕಂಪ್ನಿಗಳಿವೆ, ಅವ್ರ ಜೊತೆ ಮಾತುಕತೆ ಮಾಡಿ ನಾವು ಉದ್ಯೋಗ ಮೇಲ್ ಮೇಳ ಮಾಡೋಕ್ಕೆ ಅವರು ಪಾಲ್ಗೊಳ್ಳೋಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಮಂಜಣ್ಣ ನಾನು ಕೇಳಿದಾಗ ಅದರ ಸಪೋರ್ಟ್ ಎಲ್ಲ ನಂಗೆ ಮಾಡಿದ್ದಾರೆ. ಸಪೋರ್ಟ್ ಮಾಡಿ ಈ ಉದ್ಯೋಗ ಮೇಳದಲ್ಲಿ ಅವರು ಸಹ ಭಾಗವಹಿಸ್ ಭಾಗವಹಿಸ್ತಾರೆ ಸುಮಾರು ಕಂಪನಿಗಳು. ಲಾಸ್ಟಲ್ಲಿ ನಾನು ನಿಮಗೆ ಯಾವ ಕಂಪ್ನಿಗಳು ಬರ್ತವೆ ಏನಂತ ವಿವರ ಕೊಡ್ತೀನಿ. ಇದೇ ಥರ ಮುಂದಿನ ದಿನಗಳಲ್ಲಿ ನಾವು ಸುಮಾರು ಯೋಜನೆಗಳನ್ನು ನಾವು ಇಟ್ಕೊಂಡಿದ್ದೀವಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ. ನಮ್ಮ ಎಲ್ಲ ಮುಖಂಡರು ಕೂಡ ನನ್ನ ಜೊತೆ ನಿಂತು ಅದಕ್ಕೆ ಸಹಕಾರ ಕೊಡ್ತಾರೆ. ನಾವು ಒಂದ್ ಜೊತೆ ಒಂದ್ ಕಡೆ ಕೂತ್ಕೊಂಡು ಆ ಯೋಜನೆಗಳನ್ನು ಕೂಡ ಸಹ ನಾವು ರೂಪಿಸ್ಕೊಂಡಿದ್ದೀವಿ. ನಾವು ಉದಾಹರಣೆಗೆ ಕೆಲವು ಕೆಲವು ಯೋಜನೆಗಳನ್ನು ನಾನು ಈ ದಿನ ನಮ್ಮ ಉದ್ಯೋಗಗಳ ಮೇಳ ಜೊತೆಗೆ ಇನ್ನೂ ಕೆಲವು ಯೋಜನೆಗಳನ್ನು ನಾವು ಇಟ್ಕೊಂಡಿದ್ದೀವಿ. ಅದರಲ್ಲಿ ಕೆಲವು ಉದಾಹರಣೆ ಕೊಡ್ತೀನಿ. ಮುಂದಿನ ದಿನಗಳಲ್ಲಿ ಈ ಪಿ ಯು ಸಿ ಡಿಗ್ರಿ ಮಾಡಿ ಮನೆಗಳಲ್ಲಿ ಇರ್ತಾರೆ. ಪಿ ಯು ಸಿ ಮಾಡಿರುವಂಥ ಮಕ್ಕಳಿಗೆ ನಾವು ಏನು ಉದ್ಯೋಗ ಮಾಡಿದ್ರು ಹೋದ್ರೂ ನಮಗೆ ಸ್ಯಾಲ್ರಿ ಸಿಗಲ್ಲ ಜಾಸ್ತಿ, ಅದಕ್ಕೋಸ್ಕರ ಮನೆಯಲ್ಲಿ ಇರೋಣ ಅಂತ ಹೇಳ್ಬಿಟ್ಟು ಮನೆಗಳಲ್ಲೇ ಇರ್ತಾರೆ. ಅಲ್ಲಿ ವ್ಯವಸಾಯ ಮಾಡಿಕೊಂಡು ಅವ್ರ ಲೈಫು ಹಂಗೆ ಕಾಲ ಕಳೀತಾ ಇರ್ತಾರೆ. ಅಂಥವ್ರಿಗೆ ಮೂರು ತಿಂಗಳು ನಾಲ್ಕು ತಿಂಗಳು ಅಲ್ಪಾವಧಿಯ ಬ್ಯಾಂಕಿಂಗು ಟ್ರೈನಿಂಗ್ ಶಿಬಿರಗಳನ್ನು ಏರ್ಪಡಿಸ್ತೀವಿ. ಅದು ಬ್ಯಾಂಕಿಂಗ್ ಹೋಗೋಕ್ಕೆ, ಎಲ್ ಐ ಸಿಗಳಲ್ಲಿ, ಇನ್ಶೂರೆನ್ಸ್ ಕಂಪ್ನಿಗಳಲ್ಲಿ ಕೆಲಸ ಮಾಡೋಕ್ಕೆ ಎಲ್ಲದಕ್ಕೂ ಅವಶ ಅವಕಾಶ ಇರುತ್ತೆ. ಅಂಥ ಕಡೆ ಅಂಥವು ಇಲ್ಲಿ ಮು ಅಲ್ಪಾವಧಿಯ ಟ್ರೈನಿಂಗ್ ಸೆಂಟರ್ಗಳನ್ನು ನಾವು ಶಿಬಿರವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ನಿರುದ್ಯೋಗ ಮಕ್ಕಳು ಯಾರ್ಯಾರು ಯುವಕರಿದ್ದಾರೆ ಅದನ್ನು ಮುಂದಿನ ದಿನಗಳಲ್ಲಿ ಅದು ಅವರು ಸದುಪಯೋಗ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡೋಕ್ಕೆ ಇದನ್ನು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮುಂದಿನ ದಿನಗಳಲ್ಲಿ ಈ ಯೋಜನೆ ಮಾಡಲು ನಾವು ಇಟ್ಕೊಂಡಿದ್ದೀವಿ. ಅದೇ ರೀತಿ ಎಜುಕೇಶನ್ ಮಾಡಿ ಅಲ್ಲಲ್ಲಿ ಚಿಕ್ಕ ಚಿಕ್ಕ ಕೆಲಸಗಳು ಮಾಡಿಕೊಂಡು ಇರ್ತಾರೆ. ಈಗ ಒಂದು ಕೆ ಎಸ್ ಟ್ರೈನಿಂಗ್ ಆಗಲಿ, ಟ್ರೈನಿಂಗ್ ಸೆಂಟರ್ಗೆ ಹೋಗಿ ಅಲ್ಲಿ ಓದಕ್ಕೆ ಟ್ರೈನಿಂಗ್ ತಗೋಬೇಕಾದ್ರೆ ಡೆಲ್ಲಿಗೆ ಹೋಗ್ಬೇಕು, ಇಲ್ಲ ಹೈದರಾಬಾದ್ಗೆ ಹೋಗ್ಬೇಕು. ಬೆಂಗಳೂರಲ್ಲೂ ವಿಜಯನಗರದಲ್ಲಿದೆ. ಇಷ್ಟು ಬಿಟ್ಟರೆ ಒಳ್ಳೆ ತರಬೇತಿ ಶಿಬಿರಗಳು ಎಲ್ಲೂ ಇಲ್ಲ. I A S ಆಗಲಿ, ಕೆ ಎಸ್ ಆಗಲಿ, ಪೊಲೀಸ್ ಸೆಂಟರ್ ಪೊಲೀಸ್ಗೆ ಹೋಗೋಕ್ಕಾಗಲಿ, ಯಾವುದೇ ನಾವು ಸರ್ಕಾರದ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಾವು ಏನಾದರೂ ಮಾಡಬೇಕಾದ್ರೆ ಓದಬೇಕಾದ್ರೆ ಅವ್ರು ಇಲ್ಲೆಲ್ಲೋ ಸೆಂಟರ್ಗಳಿಲ್ಲ. ಹೋಗ್ಬೇಕಾದ್ರೆ ಡೆಲ್ಲಿಗೆ ಹೋಗ್ಬೇಕು, ಬೆಂಗಳೂರಿಗೆ ಹೋಗ್ಬೇಕು, ಇಲ್ಲ ಅಂದ್ರೆ ಹೈದರಾಬಾದ್ಗೆ ಹೋಗ್ಬೇಕು ಅಂತ ನಾವು ಅವ್ರಿಗೆ ಎಜುಕೇಶನ್ ಕೊಡೋಕ್ಕೆ ತ್ರಿಬೇ ತರಬೇತಿ ಶಿಬಿರಗಳನ್ನು ನಾವು ಮುಂದಿನ ದಿನಗಳಲ್ಲಿ ನಾವು ನಾವು ಆಯೋಜನೆ ಇಟ್ಕೊಂಡಿದ್ದೀವಿ. ಮುಂದೆ ಯುವಕ ಯುವಕರಿಗೆ ಒಳ್ಳೆ ಜಾಬ್ ಸಿಗಕ್ಕಾಗ್ಲಿ, ಎಜುಕೇಶನ್ ವಿಷಯದಲ್ಲಿ ಆಗಲಿ, ಇಂತಾಗೆ ಜಾಬು ಸಿಗದೆ ನಿರುದ್ಯೋಗ ಸಮಸ್ಯೆ. ನಾವು ಈಗ ಪಕ್ಷದ ಸಂಘಟನೆ ಕಾರ್ಯಕ್ರಮಗಳಿಗೆ ನಾವು ಎಷ್ಟೋ ಸಲ ನಾವು ಹಳ್ಳಿಗಳಿಗೆ ಹೋಗ್ತೀವಿ. ಯಾವ ಹಳ್ಳಿ ಹೋದ್ರೂ ನಿರುದ್ಯೋಗ ಸಮಸ್ಯೆ. ಸರ್ ನನಗೆ ಕೆಲಸ ಕೊಡಿಸಿ, ಅಲ್ಲಿ ಕೆಲಸ ಕೊಡಿಸಿ, ಇಲ್ಲಿ ಕೆಲಸ ಕೊಡಿಸಿ. ಅದ್ರ ಜೊತೆಗೆ ಮಹಿಳೆಯರೇ ಜಾಸ್ತಿ ಇದ್ದಾರೆ, ಹೆಣ್ಣು ಮಕ್ಕಳೇ ಜಾಸ್ತಿ ಇದ್ದಾರೆ. ಇದ್ರೆಲ್ಲ ಸಮಸ್ಯೆಯನ್ನ ನೋಡ್ಬಿಟ್ಟು ನಾವು ಮುಖಂಡರ ಜೊತೆಗೆ ಸಮಾಲೋಚನೆ ಮಾಡಿದಾಗ ಸಮಾಲೋಚನೆ ಮಾಡಿದಾಗ ಅವ್ರು ಹೇಳಿದ್ರು, ಏನೋ ಒಂದು ಮಾಡಿ ಈ ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ರೂಪಿಸಕ್ಕೆ ನೀವು ನಿಮ್ಮ ಜೊತೆ ನಾವು ಕೈ ಜೋಡಿಸ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ನಾವು ಒಂದು ಉದ್ದೇಶ ಇಟ್ಕೊಂಡಿದೀವಿ, ಮುಂದಿನ ದಿನಗಳಲ್ಲಿ ಈ ತರ ಮಾಡಬೇಕು ಅಂತ. ಇನ್ನೊಂದು, ಈಗ ಕನ್ನಡ ಮೀಡಿಯಂ ಅಲ್ಲೇ ಓದಿರ್ತಾರೆ, ಕನ್ನಡ ಮೀಡಿಯಂ ಓದಿ ಕೆಲ್ಸಕ್ಕೆ ಹೋಗದೆ ಪಾಪ ಇಂಗ್ಲಿಷ್ ಬರಲ್ಲ ಅಂತ ಇರ್ತಾರೆ.
ಅದನ್ನು ಕನ್ನಡದಿಂದ ಇಂಗ್ಲಿಷ್ ಕಲ್ಸಕ್ಕೆ ಶಿಬಿರಗಳನ್ನು ಮಾಡೋಕ್ಕೆ ನಾವು ಪ್ಲಾನ್ ಇಟ್ಕೊಂಡಿದ್ದೀವಿ. ನಮ್ಮ ನಾವು ಮೇಯ್ನು ವಿದ್ಯೆ, ಆರೋಗ್ಯ ಮತ್ತು ಉದ್ಯೋಗ, ಈ ಮೂರರ ಮೇಲೆ ನಾವು ಕಾನ್ಸಂಟ್ರೇಟ್ ಇಟ್ಕೊಂಡಿದ್ದೀವಿ. ಕೆಲವರೆಲ್ಲ ನೀವು ಎಲ್ಲ ಬೆಳವಣಿಗೆಗಳೆಲ್ಲ ನೋಡ್ತಾ ಇದ್ದೀರಾ. ಈ ರಾಜಕೀಯ ನಾನು ಇಲ್ಲಿ ಎಪ್ಪತ್ತು ಸಾವಿರ ಸುಮಾರು ಎಪ್ಪತ್ತು ಸಾವಿರ ಓಟ್ಗಳನ್ನು ಹಾಕ್ ಹಾಕಿದ್ದಾರೆ ನನಗೆ ಈ Mulbagal ಜನ. ಅವರು ಋಣವನ್ನು ತೀರಿಸಬೇಕು. ರಾಜಕೀಯ ಹುದ್ದೆ ಹುದ್ದೆ ಬಂದು ಪವಿತ್ರವಾದ ಒಂದು ಹುದ್ದೆ, ಇದನ್ನು ದಯವಿಟ್ಟು ದುರುಪಯೋಗ ಪಡಿಸ್ಕೋಬೇಡಿ. ನನಗೆ ಎಮ್ ಎಲ್ ಎ ಆದರೂ ಪರವಾಗಿಲ್ಲ, ಎಮ್ ಎಲ್ ಎ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಸಮಾಜ ಸೇವೆ ಮಾಡಕ್ಕೆ ಬಂದಿದ್ದೀನಿ. ನಾನು ಎಮ್ ಎಲ್ ಎ ಮಾಡಬೇಕಂತ ನೀವು ನನಗೆ ಆಶ್ವಾಸನೆಗಳು ಕೊಟ್ಟು ಸುಮ್ ಸುಮ್ಮನೆ ದುರುಪಯೋಗ ಮಾಡ್ಕೋಬೇಡಿ. ನೀವು ನನ್ನ ಜೊತೆಯಲ್ಲಿ ಬಂದರೂ ಪರವಾಗಿಲ್ಲ, ಬರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಸಮಾಜ ಸೇವೆ ಮಾಡಿಕೊಂಡು ಮುಂದುವರ್ಸ್ಕೊಂಡು ಹೋಗ್ತೀನಿ. ನನಗೆ ಕೆಲವರು ಬೆದರಿಸ್ತಾರೆ, ಈ ಬೆದರಿಕೆಗಳೆಲ್ಲ ನಾನು ನಾನು ಜಗ್ಗುವನಲ್ಲ, ಬಗ್ಗುವನೂ ಅಲ್ಲ. ನಾನು ಸಮಾಜ ಸೇವೆ ಮಾಡ್ತೀನಿ. ಈ ತಾಲೂಕದಲ್ಲಿ ನನಗೆ ಸುಮಾರು ಎರಡೂವರೆ ಲಕ್ಷ ಜನ ನನ್ನ ಹಿಂದೆ ಇದ್ದಾರೆ. ನನಗೆ ಎಪ್ಪತ್ತು ಸಾವಿರ ಓಟ್ ಕೂಡ ಕೊಟ್ಟಿದ್ದಾರೆ. ಅದ್ ಆದ್ರೆ ನಾನು ಈ ರಾಜಕೀಯ ಹುದ್ದೆಯನ್ನು ದುರುಪಯೋಗ ಪಡಿಸ್ಕೊಂಡು ಪಡಿಸ್ಕೊಂಡು ಅದರ ಆಶ್ವಾಸನೆಗೆಲ್ಲ ಜಗ್ಗಲ್ಲ. ದಯವಿಟ್ಟು ನನಗೆ ನೀವು ದುರುಪಯೋಗ ಪಡಿಸಕ್ಕೆ ಹೋಗಬೇಡಿ. ನಾನು ಈ ರಾಜಕೀಯ ಹುದ್ದೆಯನ್ನ, ನಾನು ಈ ಪವಿತ್ರವಾದ ಹುದ್ದೆಯನ್ನ ನಾನು ಯಾವುದೇ ಕಾರಣಕ್ಕೂ ದುರುಪಯೋಗ ಪಡಿಸ್ಕೊಳ್ಳಲ್ಲ. ಉತ್ತಮ ಸಮಾಜ ನಿರ್ಮಾಣಕ್ಕಾಗಿ, ಮಹಿಳೆಯರ ಸಬ ಸಬಲೀಕರಣಕ್ಕಾಗಿ ನಾನು ಇಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡ್ತೀನಿ ಹೊರತು ರಾಜಕೀಯ ಉದ್ದೇಶವನ್ನು ಇಟ್ಕೊಂಡು ನಾನು ಮಾಡಲ್ಲ. ನಿಮಗೆ ನಾನು ಒಳ್ಳೆಯ ವ್ಯಕ್ತಿ ಅಂತ ಅಂದ್ರಿಂದ ನೀವು ಅಕ್ಸೆಪ್ಟ್ ಮಾಡಿ, ಇಲ್ಲ ಅಂದ್ರೆ ರಿಜೆಕ್ಟ್ ಮಾಡಿ. ದಯವಿಟ್ಟು ಸಮಾಜ ಸೇವೆ ಮಾಡುವಾಗ ರಾಜಕೀಯವನ್ನ ಬೆರೆಸಬೇಡಿ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಹಾಗೆ ವಿದ್ಯೆ, ಉದ್ಯೋಗ ಮತ್ತು ಆರೋಗ್ಯದಲ್ಲಿ ಆರೋಗ್ಯ ವಿಷಯದಲ್ಲಿ ನಾವು ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ನಾವು ಎಲ್ಲ ಮುಖಂಡರು ಸೇರ್ಕೊಂಡು ಹೆಲ್ತ್ ಶಿಬಿರಗಳನ್ನು ಸಹ ನಾವು ಮುಂದಿನ ದಿನಗಳಲ್ಲಿ ನಾವು ಹೋಬಳಿ ಮಟ್ಟದಲ್ಲಿ ನಾವು ಶಿಬಿರಗಳನ್ನು ಮಾಡ್ಬೇಕಂತ ಉದ್ದೇಶ ಇಟ್ಕೊಂಡಿದ್ವಿ. ಹೆಲ್ತ್ ಶಿಬಿರ ಅಂದ್ರೆ ಯಾವ ತರ ಇರುತ್ತಂತೆ, ಪ್ರತಿಷ್ಠಿತ ನಮ್ಮ ಒಳ್ಳೆ ಒಳ್ಳೆ ಡಾಕ್ಟರ್ಸು ಮತ್ತು ಒಳ್ಳೆ ಒಳ್ಳೆ ಹಾಸ್ಪಿಟಲ್ಗಳಿಂದ ಶಿಬಿರಗಳನ್ನು ಏರ್ಪಡಿಸ್ತೀವಿ. ಬೆಂಗಳೂರಿಂದ ನಾವು ಕರೆಸ್ತೀವಿ. ಅದೇ ರೀತಿ ಮುಂದಿನ ದಿನ ಕಾಲ ಕಾಲಕ್ಕೆ ಈಗ ನಾವು ಇವತ್ತು ಉದ್ಯೋಗ ಮೇಳ ಮಾಡ್ತೀವಿ, ತಿರ್ಗಾ ನಿಲ್ಲಿಸ್ಬಿಡ್ತೀವಿ ಅಂತಲ್ಲ, ಇನ್ನೂ ಕಾಲ ಕಾಲಕ್ಕೆ ಈಗ ಇನ್ನೂ ಪ್ರತಿಷ್ಠಿತ ಬೆಂಗಳೂರಿಂದ, ಚೆನ್ನೈಯಿಂದ, ಇಡೀ ಕರ್ನಾಟಕದಿಂದ ಒಳ್ಳೆ ಒಳ್ಳೆ ಕಂಪ್ನಿಗಳನ್ನ ತರಕ್ಕೆ ನಮ್ಮ ಮುಳಬಾಗಿಲಿಗೆ ಮುಂದಿನ ದಿನಗಳಲ್ಲಿ ಯೋಜನೆ ಮಾಡ್ತೀವಿ. ನನಗೆ ನಾನು ಸುಮಾರು ಹದಿಮೂರು ವರ್ಷಗಳಿಂದ ನಾನು ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ನನಗೆ ಕೆಲವು ಕಾರಣಗಳಿಂದ ನನಗೆ ಅಪಘಾತವಾಗಿರೋದ್ರಿಂದ ನಾನು ಸ್ವಲ್ಪ ಸ್ವಲ್ಪ ದಿನ ನಿಲ್ಲಿಸ್ಬಿಟ್ಟೆ. ನಿಮಗೆಲ್ಲ ವಿಷಯ ಗೊತ್ತಿರೋದೇ. ಮುಂದಿನ ದಿನಗಳಲ್ಲಿ ನನ್ನ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರ ಬೆಂಬಲದೊಂದಿಗೆ ಮುಂದಿನ ದಿನಗಳಲ್ಲಿ ಈ ಸಮಾಜ ಸೇವೆಯನ್ನು ಮುಂದುವರಿಸ್ಕೊಂಡು ಹೋಗ್ತೀನಿ.
ಅದೇ ರೀತಿ ನಾನು ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ನಮ್ಮ ಹೆಣ್ಣು ಮಕ್ಕಳ ಗೆ ಒಂದು ಕಾರ್ಯಕ್ರಮವನ್ನು ಮಾಡಲು ಒಂದು ಗಟ್ಟಿಗುಡಿಯಲ್ಲಿ ಒಂದು ಆಯೋಜನೆ ಮಾಡಿರ್ತೀವಿ. ಆ ಆಯೋಜನೆಯಲ್ಲಿ ಒಂದೇ ಒಂದು ಕಾರ್ಯಕ್ರಮ ಆಗಿದೆ. ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಈಗಾಗಲೇ ನಾನು ಆಶ್ವಾಸನೆ ಕೊಟ್ಟಿದ್ದೀನಿ, ತಾಯಲೂರು ಹೋಬಳಿಯಲ್ಲಿ ಮುಂದಿನ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೀವಂತ. ನಾವು ವರಮಹಾಲಕ್ಷ್ಮಿ ಹಬ್ಬದ ಮುಂಚೆನೆ ಆ ಕಾರ್ಯಕ್ರಮವನ್ನು ತಾಯಲೂರು ಹೋಬಳಿಯಲ್ಲಿ ತಾಯಲೂರು, ದೂಲಪಲ್ಲಿ ಮತ್ತು ಮೋತಕಪಲ್ಲಿ ಈ ಮೂರು ಪಂಚಾಯತ್ಗಳನ್ನು ಮುಂದಿನ ದಿನಾಂಕವನ್ನು ನಮ್ಮ ಎಲ್ಲ ಮುಖಂಡರ ಬೆಂಬಲದೊಂದಿಗೆ ನಮ್ಮ ಎಲ್ಲ ಮುಖಂಡರ ಜೊತೆ ಸಮಾಲೋಚನೆ ಮಾಡಿ ಆ ದಿನಾಂಕವನ್ನು ನಾವು ನಿಗದಿ ಮಾಡ್ತೀವಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದೇ ರೀತಿ ನನಗೆ ಈ ತಾಲೂಕಿನಲ್ಲಿ ನನ್ನ ಎಲ್ಲರಿಗೂ ನನ್ನ ಬೆಂಬಲವಿದೆ, ನಮ್ಮ ಕಾಂಗ್ರೆಸ್ ಪಕ್ಷದ ಬೆಂಬಲವಿದೆ. ನಾನು ಈ ತಾಲೂಕದ ಋಣ ತೀರಿಸಲು ನಾನು ಮುಂದೆ ಈ ಆಯೋಜನೆಗಳಲ್ಲದೆ ಸುಮಾರು ಇದೆ, ಆ ಸುಮಾರು ಇದೆ, ಹಂತ ಹಂತವಾಗಿ ಕಾಲ ಕಾಲಕ್ಕೆ ತಕ್ಕಂತೆ ಆ ಆಯೋಜನೆಗಳನ್ನು ಮಾಡಿಕೊಂಡು ಈ ಸಮಾಜ ಸೇವೆ ಮಾಡಲು, ಉತ್ತಮ ಸಮಾಜ, ಆರೋಗ್ಯಕರ ಸಮಾಜವನ್ನು ನಿರ್ಮಾಣ ಮಾಡಲು ಮುಂದೆ ಎಲ್ಲ ಆಯೋಜನೆಗಳನ್ನು ಇಟ್ಕೊಂಡಿದ್ದೀನಿ. ನಾವು ಈ ಬೃಹತ್ ಉದ್ಯೋಗ ಮೇಳದಲ್ಲಿ ಯಾವ್ಯಾವ ಕಂಪನಿಗಳು ಪಾಲ್ಗೊಂತಾವೆ ಅಂತ ಹೇಳ್ಬಿಟ್ಟು ಈ ಕರಪತ್ರದಲ್ಲಿ ನಾವು ಹಾಕಿದ್ದೀವಿ. ಈ ಕರಪತ್ರವನ್ನು ನಮ್ಮ ಅಣ್ಣನಿಗೆ, ತಮ್ಮನಿಗೆ, ತಂದೆಗೆ ಸಮಾಧಾನದಂತ ನಮ್ಮ ಹಿರಿಯ ಹಿರಿಯರ ಮುಖಂಡರು ಇದ್ದಾರೆ ಇಲ್ಲಿ. ನಮ್ಮ ಅಲಂಗೂರು ಶಿವಣ್ಣ ಆಗಿರ್ಬೋದು, ಬ್ಲಾಕ್ ಪ್ರೆಸಿಡೆಂಟ್ ಆಗಿರ್ಬೋದು, ನಮ್ಮ ರಾಜೇಂದ್ರನ್ ಆಗಿರ್ಬೋದು, ಇನ್ನು ಸುಮಾರು ನಮ್ಮ ಅಣ್ಣನವರ ಇದ್ದಾರೆ. ಈ ಕರಪತ್ರವನ್ನು ಈಗ ಬಿಡುಗಡೆ ಮಾಡಬೇಕಂತ ನಾನು ಬೇಡ್ಕೊಳ್ತಾ ಇದ್ದೀನಿ. ಅದೇ ಕಾರ್ಯಕ್ರಮ ಹಂಗೆ ಮುಂದುವರ್ಸ್ತೀನಿ. ಈ ಕರಪತ್ರವನ್ನು ಬಿಡುಗಡೆ ಮಾಡಬೇಕು. ಈ ಕರಪತ್ರದಲ್ಲಿ ಐದನೇ ಕ್ಲಾಸಿಂದ ಹಿಡ್ಕೊಂಡು ಡಿಗ್ರಿ, ಬಿ ಇ ಮತ್ತು any degree, P U C, S L C ಎಲ್ಲ ಬರೆದಿದ್ದೀವಿ. ಎಲ್ಲ ವರ್ಗದವ್ರಿಗೂ, ಕಾರ್ಮಿಕ ವರ್ಗದವರು ನಿಂದ ಹಿಡ್ಕೊಂಡು ಎಲ್ಲ ವರ್ಗದವ್ರಿಗೂ ಇಲ್ಲಿ ಉದ್ಯೋಗ ಕೊಡಲು ಕೊಡಿಸಲು ನಾವು ಪ್ರಯತ್ನ ಪಡ್ತೀವಿ ಎಲ್ಲ ರೀತಿ. ಈ ಉದ್ಯೋಗ ಮೇಳಕ್ಕೆ ಮುಖ್ಯವಾಗಿ ನಮ್ಮ ಡಾಕ್ಟರ್ ಕೊತ್ತೂರು ಜಿ ಮಂಜಣ್ಣ ಅವರು ಮತ್ತು ಅನಿಲ್ ಅನ್ನೋರು ಕೂಡ ಬರ್ತಾರೆ. ಅವರೇ ಮುಂದೆ ನಿಂತು ಈ ಕಾರ್ಯಕ್ರಮವನ್ನು ನಡೆಸ್ತಾರೆ.
ಈ ಕಾರ್ಯಕ್ರಮ ಅವರ ಬೆಂಬಲಕ್ಕೆ ನಾವು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ನಾವು ಅವರ ಬೆಂಬಲಕ್ಕೆ ಇರ್ತೀವಿ. ಈಗ ಈ ಉದ್ಯೋಗದ ಮೇಳದಲ್ಲಿ ಭಾಗವಹಿಸಲು ಎಲ್ಲ ನಮ್ಮ Mulbagal ತಾಲೂಕಿನ ಎಲ್ಲ ನಿರುದ್ಯೋಗ ನನ್ನ ತಮ್ಮಂದಿರು, ತಂಗಿಯರು ಎಲ್ಲ ಸೇರಿ ಭಾಗವಹಿಸಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಮೊಟ್ಟ ಮೊದಲನೇದಾಗಿ ಸಹಾಯವಾಣಿ ನಂಬರು ಇಲ್ಲಿ ಹಾಕಿದೀವಿ. ಸಹಾಯವಾಣಿಗೆ ನೀವು ಇಪ್ಪತ್ತನೇ ತಾರೀಕು ಅಂದ್ರೆ ಮಿನಿಮಮ್ ಒಂದು ಹದಿನೆಂಟನೇ ತಾರೀಕು ಒಳಗಡೆನೆ ನೀವು ಇದೇ ಭವನಕ್ಕೆ, ನಮ್ಮ ಬಾಲಾಜಿ ಭವನ ಹಿಂದ್ಗಡೆ ಇರುವಂತ ನಮ್ಮ ಕಾಂಗ್ರೆಸ್ ಭವನಕ್ಕೆ ಬಂದು ಈ ಸಹಾಯವಾಣಿಗೆ ಫೋನ್ ಮಾಡಿ ಇಲ್ಲಿ ಬಂದು ರಿಜಿಸ್ಟರ್ ಮಾಡ್ಕೋಬಹುದು. ಇಲ್ಲ ಇಲ್ಲಿ ಅಡ್ರೆಸ್ಗೆ ಕ್ಯೂರ್ ಕೋಡ್ ಇದೆ. ಈ ಕ್ಯೂರ್ ಕೋಡ್ ಸ್ಕ್ಯಾನ್ ಮಾಡಿದ್ರೆ ಈ ಅಡ್ರೆಸ್ ಬರುತ್ತೆ. ನಮ್ಮ ಬಾಲಾಜಿ ಭವನದ ಹಿಂದೆ ಇರುವಂತ ಕಾಂಗ್ರೆಸ್ ಭವನ ಭವನಕ್ಕೆ ಬಂದು ರಿಜಿಸ್ಟರ್ ಮಾಡ್ಕೋಬಹುದು. ಇಲ್ಲ ವೆಬ್ಸೈಟ್ ಇದೆ, W W dot Adinarayana dot com website ಇದೆ. ವೆಬ್ಸೈಟ್ ಮುಖಾಂತರ ರಿಜಿಸ್ಟ್ರೇಷನ್ ಮಾಡ್ಕೋಬಹುದು. ಇಲ್ಲ ಒಂದು ಗೂಗಲ್ ಲಿಂಕ್, ಗೂಗಲ್ ಲಿಂಕ್ ಈಗ ನಾನು ಎಲ್ಲ ಗ್ರೂಪ್ಗೆ ಕೊಡ್ತಾ ಇದ್ದೀನಿ. ಈ ಗೂಗಲ್ ಗೂಗಲ್ ಲಿಂಕ್ ಕೂಡ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬಹುದು. ನೀವು ಮೊದಲೇ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ನಮಗೆ ಬೆಂಬ ಬೆಂಬಲಿಸಿದ್ದಾಗ ಆಗುತ್ತೆ. ಯಾಕಂತಂದ್ರೆ ಎಷ್ಟು ಜನ ಬರ್ತಾರೆ, ಅವ್ರಿಗೆ ಊಟದ ವ್ಯವಸ್ಥೆ ಏನು, ಅಕಾಮಿಡೇಷನ್ ಏನು ಅಂತ ನಾವು ನೋಡ್ಕೊಳ್ಳೋಕೆ ಸ್ವಲ್ಪ ಈಸಿ ಆಗುತ್ತೆ. ದಯವಿಟ್ಟು ನೀವು ಮೊದಲೇ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ನಮಗೆ ಅನುಕೂಲ ಆಗುತ್ತೆ. ಅದರಿಂದ ದಯವಿಟ್ಟು ಎಲ್ಲ ಉದ್ಯೋಗ ನಿರುದ್ಯೋಗ ಮಿತ್ರರಲ್ಲಿ ನಾನು ಬೇಡ್ಕೊಳ್ಳೋದಿಷ್ಟೇ, ನಿಮ್ಮ ಉದ್ಯೋಗಕ್ಕಾಗಿ ನಾವು ಇಲ್ಲಿ ನಿಮ್ಮ ಸೇವೆ ಮಾಡಲು ನಾವು ಸಿದ್ಧರಿದ್ದೇವೆ. ನಮ್ಮ ಎಲ್ಲ ಇಲ್ಲಿ ಕಾಂಗ್ರೆಸ್ ಮುಖಂಡರು ಕೂಡ ನಿಮ್ಮ ಸೇವೆ ಮಾಡಲು ಎಲ್ಲರೂ ಸಿದ್ಧರಿದ್ದೇ ಸಿದ್ಧರಿದ್ದೇವೆ. ಅದರಿಂದ ದಯವಿಟ್ಟು ಆದಷ್ಟು ಬೇಗ ನೀವು ನೀವು ರಿಜಿಸ್ಟರ್ ಮಾಡ್ಕೋಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ಳುತ್ತೇನೆ.
ಕಂಪನಿಗಳು ಎಲ್ಲಿಂದ ಬರ್ತವೆ?
ಕೋಲಾರ ಮತ್ತು ಬೆಂಗಳೂರು ಮತ್ತು ವೇಮಗಲ್ಲು, ಕೋಲಾರ ಮತ್ತು ಬೆಂಗಳೂರಿಂದ ಕೆಲವು ಕಂಪನಿಗಳಿದೆ. ಇಡೀ ಕರ್ನಾಟಕದಲ್ಲಿ ಎಲ್ಲಿ ಬೇಕಾದರೂ ಹಾಕುವಂತ ದೊಡ್ಡ ದೊಡ್ಡ ಕಂಪನಿಗಳಿದೆ. ಇದರಲ್ಲಿ ಬೇರೆ ಕಡೆನೂ ಹಾಕುವ ಚಾನ್ಸಸ್ ಇರುತ್ತೆ. ಅವರು ಈಗ ಇವ್ರು ಬರ್ತಾರಲ್ಲ, ನಾವು ಉದ್ಯೋಗ ಬೇಗ ಅಂತ ಬರ್ತಾರಲ್ಲ, ಅವರು ಯಾವ ತರ ಸೆಲೆಕ್ಟ್ ಮಾಡ್ಕೊಳೋದು ಅವ್ರ ಮೇಲೆ ನಿಂತಿರುತ್ತೆ.
ಇಲ್ಲಿ ವಯಸ್ಸಾದ ಇಲ್ಲ ಅಂತ ಹಾಕಿದ್ದೀವಿ ಸರ್.
ಹೌದು,
ಅಕಸ್ಮಾತ್ ಏಯ್ಟೀನ್ ಬಿಲೋ ಬಂದ್ರೆ ಏನ್ ಮಾಡ್ತೀವಿ?
ಯಾವುದು ಹದಿನೆಂಟು ಅದು ಇದು ಇದು ಮಿಸ್ಟೇಕ್ ಮಾಡಿದ್ದಾರೆ. ಇದನ್ನು ರೆಕ್ಟಿಫೈ ಮಾಡ್ತೀವಿ, ಇದನ್ನು ರೆಕ್ಟಿಫೈ ಮಾಡ್ತೀವಿ.
ಚೈಲ್ಡ್ ಲೇಬರ್ ಆಗ್ತಾರೆ.
ಇದನ್ನ
ಮೇಲೆ ಅದ್ರೊಳಗೆ ಇದ್ರೆ ಯಾರಿಗೂ ಕೂಲಿ ಕೂಲಿ ಕೆಲಸಕ್ಕೂ ಕೊಡಲ್ವಲ್ಲ.
ಇದರಲ್ಲಿ ಏನಾದ್ರು ತಪ್ಪುಗಳಿದ್ರೆ ಇದನ್ನ ರೆಕ್ಟಿಫೈ ಮಾಡ್ತೀವಿ ಅಂತ ಹಾಕೊಳ್ಳಿ ಸರ್.
ಸರ್, ಈಗ ಬರೋರಿಗೆಲ್ಲ
ಹೌದು, ಇಲ್ಲ ಇಲ್ಲ
ಏಜು ಲಿಮಿಟ್ ಇಲ್ಲ ಅಂದ್ಮೇಲೆ ಹದಿನೆಂಟು
ಅಲ್ಲಲ್ಲ, ಒಂದ್ ನಿಮಿಷ ಹೇಳಿ ಅಲ್ಲಿ.
ಎಲ್ಲ ಎಲ್ಲ ಒಂದ್ ನಿಮಿಷ ಒಬ್ರು ಆನ್ಸರ್ ಮಾಡ್ತಾರೆ.
ಇರಿ ಇರಿ.
ಸರ್, ಈಗ ಬರೋರಿಗೆಲ್ಲ ಉದ್ಯೋಗ ಸಿಗುತ್ತಾ ಇಲ್ಲ ಲಿಮಿಟ್ ಇಷ್ಟೇ ಜನಕ್ಕಂತ?
ಕುಮಾರ್ ಅವರೇ, ಇಷ್ಟೇ ಅಂತಿಲ್ಲ.
ಹದಿನೆಂಟು ವರ್ಷ ಮೇಲ್ಪಟ್ಟು, ಐದನೇ ಕ್ಲಾಸ್ ಮೇಲ್ಪಟ್ಟು ಯಾರೇ ಬರಲಿ, ಮೂವತ್ತೈದು ವರ್ಷ ನಲವತ್ತು ವರ್ಷದ ಮಿತಿ ಇರೋರು ಕೂಡ ಬಂದ್ರು ಅವ್ರಿಗೆ ತಕ್ಕಂತೆ ಉದ್ಯೋಗ ಅವಕಾಶಗಳಿರ್ತವೆ. ಅವ್ರಿಗೆ ತಕ್ಕಂತೆ, ಅವರ ಎಜುಕೇಶನ್ಗೆ ತಕ್ಕಂತೆ ಅವರು ಯಾವ ತರ ಇದ್ದಾರೆ ಅಂತ ಅಂಗವಿಕಲರಿಗೂ ಸೇರಿ ಇಲ್ಲ ನಾನು ಕ್ಲಿಯರ್ ಆಗಿ ಹಾಕಿದೀವಿ. ಅವ್ರಿಗೂ ಒಂದು ಕಂಪನಿ ಇದೆ, ಅವ್ರಿಗೂ ಸೇರಿ ಅಂಗವಿಕಲರು ಕೂಡ ಬಂದು ಭಾಗವಹಿಸಬಹುದು. ಇದರಲ್ಲಿ ಮಹಿಳೆಯರಿಗೆ ಮತ್ತು ಅಂಗವಿಕಲರಿಗೆ ವಿಶೇಷ ಆದ್ಯತೆ ಇದೆ, ಅವರು ಕೂಡ ಬಂದು ಭಾಗವಹಿಸಬಹುದು.
ಸರಿ, ಅವಕಾಶ.
ಇದಕ್ಕೆ ನಾವು ಇನ್ನೂ ಹೆಚ್ಚಿಗೆ ಪಬ್ಲಿಸಿಟಿ ಮಾಡ್ತೀವಿ. ಇದರಲ್ಲಿ ಏನಾದ್ರೂ ತಪ್ಪಾಗಿದ್ರೆ ಅದನ್ನು ಕರೆಕ್ಷನ್ ಮಾಡಿ ಇನ್ನೂ ಹೆಚ್ಚಿಗೆ ಪಬ್ಲಿಸಿಟಿ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಅವತ್ತು ಒಂದೇ ದಿನನಾ ಇಲ್ಲ ಎರಡು?
ಒಂದೇ ದಿನ, ಒಂದೇ ದಿನ, ಹಾ ಹಾ ಇಪ್ಪತ್ತನೇ ತಾರೀಕು ಒಂದೇ ದಿನ, ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಆರು ಗಂಟೆವರೆಗೂ.
ಇಪ್ಪತ್ತನೇ ತಾರೀಕು. ಎಷ್ಟೊತ್ತು ಬರ್ಬೇಕು?
ಹಾ
ದಾಖಲೆಗಳೆಲ್ಲ ಬರ್ಬೇಕಲ್ಲ ಸರ್?
ಹೌದು, ದಾಖಲೆಗಳೆಲ್ಲ ತರಬೇಕು. ಇದರಲ್ಲೆಲ್ಲ ಹೇಳಿದೀವಿ.
ಸೆಕ್ಯೂರಿಟಿ ಹಿಡಿದು ಇದಾವೆ. ಸರ್, ಇವರು ಆತ ಇವರು ಗಾರ್ಮೆಂಟ್ಸ್ ಮಾಡ್ತಾರೆ, ಆಂಧ್ರಾಗ ಹೋಗ್ತಾ ಇದಾರೆ, ದೂರ ಹೋಗ್ತಾ ಇದಾರೆ. ಇವ್ರು ಇಲ್ಲೇ ಗಾರ್ಮೆಂಟ್ಸ್ ಮಾಡ್ತಾರೆ, ಉದ್ಯೋಗ ಸಿಗುತ್ತೆ.
ಒಂದ್ ನಿಮಿಷ, ನಾವು ನಾವು ಹಾಕೊಂಡಿರುವ ಯೋಜನೆಗಳಲ್ಲಿ ಮಹಿಳೆಯರಿಗೆ
ಅವರೇ ಮಾಲೀಕ ಆಗ್ಬೋದು. ಉದ್ಯೋಗ ಕೊಡ್ಸಕ್ಕಿಂತ ಇಲ್ಲೇ ಒಂದು ಫ್ಯಾಕ್ಟ್ರಿ ಮಾಡ್ತಾರೆ.
ಅಲ್ಲಲ್ಲ, ಮಹಿಳೆಯರಿಗೆ ಆ ಟ್ರೈನಿಂಗ್ ಸೆಂಟರ್ ಕೂಡ ಒಂದಿದೆ ನಾವು, ಬಟ್ ಗಾರ್ಮೆಂಟ್ ಮಾಡಲ್ಲ, ಟ್ರೈನಿಂಗು, ಓನ್ಲಿ ಟ್ರೈನಿಂಗ್ ಶಿಬಿರ.
ಇಲ್ಲ ಒಂದು ಜಮೀನು ಕೊಟ್ರೆ ಅವರೇ
ಅದನ್ನು ಅದನ್ನು ನಮ್ಮ
ಇದು ಇದಕ್ಕೆ ಆನ್ಸರ್ ಕೇಳಿ.
ಅಲ್ಲ ಒಂದ್ ನಿಮಿಷ, ಅದನ್ನು ಸರ್ಕಾರದ ಲೆವೆಲ್
ಮಾತ್ರ ಒಂದು ಹತ್ತು ಸಾವಿರ ಉದ್ಯೋಗ ಕೊಟ್ರೆ ನಿಮ್ಗೆ ಒಂದು ವೋಟ್ ಬ್ಯಾಂಕ್ ಆಗುತ್ತಲ್ಲ.
ನಾವು ನಾವು ಆ ಮಟ್ಟಕ್ಕಿಲ್ಲ. ನಮ್ಮ ಹತ್ರ ನಮ್ಮದು ನೀವ್ ಹೇಳ್ತಾ ಇದ್ದೀರಾ ಏನಂತ ಸಂತೋಷ, ಇಲ್ಲಿ ಗಾರ್ಮೆಂಟ್ ಮಾಡಿ ಅಂತ. ನಮ್ಗೆ ಆ ಗಾರ್ಮೆಂಟ್ ಮಾಡುವ ನಾಲೆಡ್ಜ್ ನಮ್ಗಿಲ್ಲ.
ನೀವು ಬಿಲ್ಡಿಂಗ್ ಕಟ್ಕೊಟ್ರೆ
ಗಾರ್ಮೆಂಟ್ ಅಲ್ಲಿ ಕೆಲಸ ಮಾಡಕ್ಕೆ ಶಿಬಿರ ಏರ್ಪಡಿಸೋ ನಾಲೆಡ್ಜ್ ನಮ್ಗಿದೆ, ಅದನ್ನು ಕೊಡ್ತೀವಿ.
ಬಿಲ್ಡಿಂಗ್ ಕಟ್ಕೊಟ್ರೆ ಬಿಲ್ಡಿಂಗ್ ಬಿಸ್ನೆಸ್ ಹಾಕೊಟ್ರೆ ಅವರೇ ನಡ್ಸ್ಕೊಂಡು.
ಅದೇ ಹೇಳ್ತಾ ಇರೋದು, ಅದಕ್ಕೆ ಬಂಡವಾಳ ಹಾಕ್ಬೇಕು, ಅಷ್ಟು ಬಂಡವಾಳ ಹಾಕ್ಬೇಕಾದ್ರೆ ಅದನ್ನು ಮುನ್ನಡೆಸಬೇಕು, ಅದನ್ನು ಮುನ್ನಡೆಸಬೇಕು. ಅದು ಬಿಸ್ನೆಸ್ ಮಾಡುವಂತ ಜಾಬ್. ಅದರಲ್ಲಿ ನಮ್ಗೆ ಅನುಭವ ಇಲ್ಲ. ನಮ್ಗೆ ಅನುಭವ ಇರೋದು ಟ್ರೈನಿಂಗ್ ಸೆಂಟರ್ ಅಂದ್ರೆ ನಿಮ್ಗೆ ಅಲ್ಲಿ ಜಾಬ್ ಮಾಡಕ್ಕೆ ನಿಮ್ಗೆ ಇಲ್ಲಿ ತರಬೇತಿ ಕೊಡಿ ಅಂತಂದ್ರೆ ತರಬೇತಿ ಕೊಡ್ತೀವಿ. ಆತರ.
ನಿಮ್ದೇ ಸರ್ಕಾರ ಇದೆಯಲ್ಲ ಸರ್,
ಮೂರ್ ಸಾವಿರ ಜನ ಆಂಧ್ರಕ್ಕೆ ಹೋಗ್ತಾ ಇದ್ದಾರೆ.
ಹಂಗೆ.